Hi friends, welcome to my channel. Friends, ಈ ಒಂದು ಏನು ಬಿ ಎಮ್ ಟಿ ಸಿಲಿ ಈಗ ಹೊಸದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದರಲ್ಲಿ ಬಂದು ಎರಡು ಸಾವಿರದ ಐನೂರು ಹುದ್ದೆಗಳನ್ನು ಈ ಒಂದು ಬಿ ಎಮ್ ಟಿ ಸಿ ನೇಮಕಾತಿಯಲ್ಲಿ ಕೆ ಇ ಎ ಅಂತಕ್ಕಂಥ ಒಂದು ಪ್ರಾಧಿಕಾರದ ಅಡಿಯಲ್ಲಿ ಎರಡು ಸಾವಿರದ ಐನೂರು ಹುದ್ದೆಗಳನ್ನು ಕಂಡಕ್ಟ್ ಮಾಡಿದ್ದಾರೆ. ಸೊ ಯಾರೆಲ್ಲ ಎಕ್ಸಾಮ್ಸ್ ತೊಗೋಬೇಕಂತ ಅಂದ್ಕೊಂಡಿದ್ರಿ, ಸೊ ಅವ್ರಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿದ್ರೆ ಫಸ್ಟಿಗೆ ನಾವು ಸೊ ಸಾರಿಗೆ ಸಂಸ್ಥೆ ಬಿ ಎಮ್ ಟಿ ಸಿಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ನೇಮಕಾತಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಕರೆಯಲಾಗಿದೆ. ಸರ್ಕಾರಿ ಉದ್ಯೋಗ ಪಡೆಯಲು ಇಚ್ಛಿಸುವ ಆಸಕ್ತ ಆಸಕ್ತ ಅಭ್ಯರ್ಥಿಗಳು ಈ ಕೂಡಲೇ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇದು ಬಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಅಂತಕ್ಕಂಥ ಒಂದು ಇದರ ಅಡಿಯಲ್ಲಿ ಈ ಒಂದು ಜಾಬ್ಗಳನ್ನು ಕಂಡಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಒಟ್ಟು ಸಾರಿಗೆ ಸಂಸ್ಥೆಯಲ್ಲಿ ಮಾಡಿರ್ತಕ್ಕಂಥ ಪೋಸ್ಟ್ ಬಂದು ಎರಡು ಸಾವಿರದ ಐನೂರು ನಿರ್ವಾಹಕ ಹುದ್ದೆಗಳನ್ನು ಈಗ ಒಂದು ಇದರಲ್ಲಿ ಮಾಡಿದ್ದಾರೆ. ಸೊ ಏನು ಕಂಡಕ್ಟರ್ ಅಂತ ಹೇಳ್ತೀವಿ, ಸೊ ಆ ಒಂದು ಖಾಲಿ ಇರ್ತಕ್ಕಂಥ ಹುದ್ದೆ ಎರಡು ಸಾವಿರದ ಐನೂರು. ಇನ್ನು ಉಳಿದ ವೃಂದಗಳಲ್ಲಿ ಅಂದರೆ ಎರಡು ಸಾವಿರದ ಇನ್ನೂರ ಎಂಬತ್ತ ಆರು ಬಂದು ನಿರ್ವಾಹಕ ಹುದ್ದೆಗಳಿದ್ದಾವೆ. ಆದರೆ ಸ್ಥಳೀಯ ವೃಂದದಲ್ಲಿ ಇನ್ನೂರ ಹದಿನಾಲ್ಕು ಇದ್ದಾವೆ. ಆದರೆ ಈ ಎರಡು ಹುದ್ದೆಗಳನ್ನು ಈಗ ಕಂಡಕ್ಟ್ ಮಾಡಿಲ್ಲ. ಸೊ ನೆಕ್ಸ್ಟ್ ಒಂದು ಇದರಲ್ಲಿ ಈ ಎರಡು ಹುದ್ದೆಗಳನ್ನು ಕಂಡಕ್ಟ್ ಮಾಡ್ತಾರೆ. ಈಗ ಎರಡು ಸಾವಿರದ ಐನೂರು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಸೊ ಇದರ ನೆಕ್ಸ್ಟ್ ಒಂದು ಇದರಲ್ಲಿ ಈ ಒಂದು ಹುದ್ದೆಗಳನ್ನು ಸಹ ಭರ್ತಿ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಸೊ ಹಾಗಾಗಿ ಇದರ ಜೊತೆಗೆ ಅದನ್ನು ಸಹ ನೀವು ನೋಡ್ಕೊಳ್ಬಹುದು. ಆ್ಯಂಡ್ ನೆಕ್ಸ್ಟು ಸೊ ಇಲ್ಲಿ ಬರ್ತಕ್ಕಂಥದ್ದು ಹೇಳಿದಾಗ ನಾನು ಆಲ್ರೆಡಿ ಹೇಳಿದಾಗೆ ಈ ಒಂದು ಸಂಸ್ಥೆ ಬಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಕೆ ಇ ಎ ಇದೆ, ಇದರ ಅಡಿಯಲ್ಲಿ ಮಾಡ್ತಿರೋದು. ಕೆಲವೊಂದು ಎಕ್ಸಾಮ್ನ K P S C conduct ಮಾಡುತ್ತೆ. ಸೊ ಕೆಲವೊಂದು ಎಕ್ಸಾಮ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಅಂತಕ್ಕಂಥ ಒಂದು ಅದೇ ಪ್ರಾಧಿಕಾರ ನಡೆಸ್ಕೊಡುತ್ತೆ. ಸೊ ಈ ಉದ್ಯೋಗ ಬಂದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಬಿ ಎಮ್ ಟಿ ಸಿಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿರುತ್ತೆ. ಇದರ ಒಟ್ಟು ಹುದ್ದೆ ಬಂದು ಎರಡು ಸಾವಿರದ ಐನೂರು ಹುದ್ದೆಗಳು. ಅದರ ಜೊತೆಗೆ ಯಾವುದು ಹುದ್ದೆ ಅಂತ ಹೇಳಿದರೆ ನಿರ್ವಾಹಕ ಅಥವಾ ಕಂಡಕ್ಟರ್, ಡ್ರೈವರ್, ಕಂಡಕ್ಟರ್ ಅಂತ ಏನು ಹೇಳ್ತೀವಿ, ಸೊ ಆ ಒಂದು ನಿರ್ವಾಹಕ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಎರಡು ಸಾವಿರದ ಐನೂರು ಹುದ್ದೆಗಳು. ಒಟ್ಟು ಮಾಸಿಕ ವೇತನ ಬಂದು ಇಲ್ಲಿ ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ನೆಕ್ಸ್ಟ್ ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನ ಬಂದು ಏಪ್ರಿಲ್ ಹತ್ತಿರುತ್ತೆ. ಆ್ಯಂಡ್ ನೆಕ್ಸ್ಟು ಸೊ ಇಲ್ಲಿ ಮೇಯ್ನಾಗಿ ವಿದ್ಯಾರ್ಹತೆ ಏನು ಅಂತ ಕೇಳಿದಾಗ ಇಲ್ಲಿ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು ಅಥವಾ I C S E ಅಥವಾ ಸಿ ಬಿ ಎಸ್ ಸಿ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು ಅಥವಾ ಇದರ ಜೊತೆಗೆ ಮೂರು ವರ್ಷಗಳ ಡಿಪ್ಲೊಮಾ ಪಡೆದಿರಬೇಕಂದ್ರೆ ಪಿ ಯು ಸಿ ಪಾಸ್ ಆಗಿದ್ರು ಓಕೆ, ಇಲ್ಲ ಅಂತಂದರೆ ಏನು ಟೆಂತ್ ಆದಮೇಲೆ ಡೈರೆಕ್ಟಾಗಿ ಡಿಪ್ಲೊಮಾ ತೊಗೊಂಡಿರ್ತಾರಲ್ಲ, ಸೊ ಅವರು ಸಹ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ಸಿ ಬಿ ಎಸ್ ಸಿಯಲ್ಲಿ ಮಾಡ್ತಕ್ಕಂಥ ದ್ವಿತೀಯ ಪಿ ಯು ಸಿ ಹನ್ನೆರಡನೇ ಕ್ಲಾಸ್ ಅಂತ ಏನು ಹೇಳ್ತೀವಿ, ಅವರು ಸಹ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಇಲ್ಲಿ ಕಂಡೀಷನ್ ಏನಂತ ಹೇಳಿದ್ರೆ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪಿ ಯು ಸಿ ಅಥವಾ ಜೆ ಒ ಸಿ ಅಥವಾ ಜೆ ಎಲ್ ಸಿ ಕೋರ್ಸನ್ನು ಯಾರು ಪಡ್ಕೊಂಡಿರ್ತಾರೆ ಅವರಿಗೆ ಈ ಒಂದು ಅಪ್ಲಿಕೇಶನನ್ನು ಹಾಕುವಂತಹ ಒಂದು ಅರ್ಹತೆ ಇರೋದಿಲ್ಲ. ಸೊ ಅಂದರೆ ಡೈರೆಕ್ಟಾಗಿ ಕ್ಲಾಸಸ್ಗೆ ಹೋಗಿ ಪ ಪಡೆದಿರ್ತಕ್ಕಂಥ ಒಂದು ಪದವಿ ಪದವೀಧರ ಇಲ್ಲ ಇಲ್ಲಿ ಪಿ ಯು ಸಿ ಅಥವಾ ಮೂರು ವರ್ಷಗಳ ಡಿಪ್ಲೊಮಾವನ್ನು ಪಡ್ಕೊಂಡಿರಬೇಕಾಗುತ್ತೆ. ಮುಕ್ತ ವಿವಿಯಿಂದ ಪಿ ಯು ಸಿ ಪಡೆದರೆ ಅಥವಾ ಜೆ ಒ ಸಿ ಅಥವಾ ಜೆ ಎಲ್ ಸಿ ಕೋರ್ಸ್ಗಳನ್ನು ಪಡೆದವರಿಗೆ ಅವಕಾಶ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟು ಸೊ ಇಲ್ಲಿ ಬರ್ತಕ್ಕಂಥದ್ದು ಹೆಚ್ಚುವರಿ ಅರ್ಹತೆ ಅಭ್ಯರ್ಥಿಗಳಿಗೆ ಅಂದರೆ ಮಾನ್ಯತೆ ಪಡೆದ ಮೋಟಾರು ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜ್ ಹೊಂದಿರಬೇಕು ಅಂತ ಹೇಳಿದರೆ, ಹೆಚ್ಚುವರಿ ಅರ್ಹತೆ ಅಂದರೆ ಏನು, ಒಂದು ಈ ಮೋಟಾರ್ ವಾಹನವನ್ನು ನಡೆಸ್ತಕ್ಕಂಥವ್ರು ಅವರಿಂದ ಒಂದು ನಿರ್ವಾಹಕ ಒಂದು ಬ್ಯಾಡ್ಜನ್ನು ಹೊಂದಿರಬೇಕಂತೆ. ನೆಕ್ಸ್ಟು ಪುರುಷರ ಎತ್ತರ ಬಂದು ನೂರ ಅರವತ್ತು ಸೆಂಟಿಮೀಟರ್ ಇರಬೇಕು ಹಾಗೂ ಮಹಿಳೆಯರ ಎತ್ತರ ಬಂದು ನೂರ ಐವತ್ತು ಸೆಂಟಿಮೀಟರ್ ಇರಬೇಕು. ಇವರಿಗೆ ಕನಿಷ್ಠ ಹದಿನೆಂಟು ವರ್ಷ ದಾಟಿರಲೇಬೇಕು. ಹದಿನೆಂಟು ವರ್ಷದ ಒಳಗಡೆ ಬಂದರೆ ಅವರು ಅರ್ಹರು ಆಗಿರೋದಿಲ್ಲ, ಹದಿನೆಂಟು ವರ್ಷ ಮೇಲಾಗಿರಬೇಕು. ಇನ್ನು ಈ ಒಂದು ಅಭ್ಯರ್ಥಿ ಇರ್ತಕ್ಕಂಥ ಒಂದು ಏನು ವಯೋಮಾನದ ಸಡಿಲಿಕೆ ಅಂತ ಹೇಳಿದರೆ ಸಾಮಾನ್ಯ ವರ್ಗದವರಿಗೆ ಗರಿಷ್ಠ ಮೂವತ್ತೈದು ವರ್ಷ ಆಗಿರಬೇಕು. ಟೂ ಎ ಅಥವಾ ಟೂ ಬಿ, ತ್ರೀ ಎ ಅಥವಾ ತ್ರೀ ಬಿ ಅಭ್ಯರ್ಥಿಗಳಿಗೆ ಮೂವತ್ತ ಎಂಟು ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತು ವರ್ಷ ಮತ್ತು ಮಾಜಿ ಸೈನಿಕ ಇಲಾಖಾ ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತೈದು ವರ್ಷ ವಯಸ್ಸು ಈ ಒಂದು ಎಕ್ಸಾಮ್ಗೆ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಎಕ್ಸಾಮ್ಗೆ ಇರ್ತಕ್ಕಂಥ ಮ್ಯಾಕ್ಸಿಮಮ್ ಎಗ ವಯಸ್ಸಾಗಿರುತ್ತೆ. ಸೊ ಅಂದರೆ ಸಾಮಾನ್ಯ ವರ್ಗದವರಿಗೆ ಮೂವತ್ತೈದು ವರ್ಷ ಆಗಿರಬೇಕು. Two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಒಳಗಡೆ ಇರಬೇಕು. ಸೊ ಮೂವತ್ತೆಂಟು ಮೇಲಾದರೆ ಅದಕ್ಕೆ ಅರ್ಹರು ಆಗಿರೋದಿಲ್ಲ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಅಥವಾ ಪಂಗಡದವರಿಗೆ ಅಥವಾ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಗರಿಷ್ಠ ನಲವತ್ತು ವರ್ಷ ವಯಸ್ಸಾಗಿರಬೇಕು. ಇನ್ನು ಮಾಜಿ ಸೈನಿಕರಿಗೆ ಬಂದು ನಲವತ್ತೈದು ವರ್ಷ ಮ್ಯಾಕ್ಸಿಮಮ್ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ತರಬೇತಿಯೂ ಸಹ ಕೊಡಲಾಗುತ್ತೆ. ಏನು ಅರ್ಜಿಯನ್ನು ಸಲ್ಲಿಸಿರ್ತಾರೆ ಅಥವಾ ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಾರೆ ಈ ಒಂದು ಎಕ್ಸಾಮ್ನ ಮೂಲಕ, ಅಂಥ ಅಭ್ಯರ್ಥಿಗಳಿಗೆ ಒಂದು ವರ್ಷ ಒಂದು ವರ್ಷದ ಕಾಲ ಈ ಒಂದು ತರಬೇತಿಯನ್ನು ಕೊಡ್ತಾರೆ. ಸೊ ಆ ತರಬೇತಿಗೆ ತಿಂಗಳು ಪ್ರತಿ ತಿಂಗಳು ಆ ಒಂದು ತರಬೇತಿ ಭತ್ಯೆ ಅಂತ ಒಂಬತ್ತು ಸಾವಿರದ ನೂರು ರೂಪಾಯಿನ ಪ್ರತಿ ತಿಂಗಳು ಒಂದು ವರ್ಷದವರೆಗೆ ಈ ಒಂದು ತರಬೇತಿಯ ಮೂಲಕ ಕೊಡಲಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಆಯ್ಕೆ ಹೇಗೆ ಮಾಡ್ತಾರೆ, ಅಥವಾ ಡೈರೆಕ್ಟಾಗಿ ಮಾಡ್ತಾರಾ, ಸಂದರ್ಶನ ಇಂಟರ್ವ್ಯೂ ಮುಖ ಮುಖಾಂತರ ಮಾಡ್ತಾರಾ, ಅಥವಾ ಎಕ್ಸಾಮ್ಸ್ ಮಾಡಿ ಮಾಡ್ತಾರಾ, ಅಥವಾ ಆನ್ಲೈನ್ ಎಕ್ಸಾಮ್ಸಾ ಆಫ್ಲೈನ್ ಎಕ್ಸಾಮ್ಸ್ ಅಂತ ನೋಡಿದಾಗ ನಾವಿಲ್ಲಿ ಅರ್ಜಿ ಸಲ್ಲುವ ಸಲ್ಲಿಸುವಂಥ ಅಭ್ಯರ್ಥಿಗಳು ಬಿ ಎಮ್ ಟಿ ಸಿ ನಿಗಮದಿಂದ ಎರಡು ಲಿಖಿತ ಪರೀಕ್ಷೆಯನ್ನು ಬಡ ನಡೆಸ್ತಾರೆ. ಸೊ ಎರಡು ಲಿಖಿತ ಪರೀಕ್ಷೆಯಲ್ಲಿ ಅವರು ಸೆಲೆಕ್ಟ್ ಆದರೆ ಆ ಒಂದು ಮೆರಿಟ್ಗಳ ಆಧಾರದ ಮೇಲೆ ಮತ್ತು ದಾಖಲಾತಿ ಪರಿಶೀಲನೆಯ ಮೂಲಕ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಸೊ ಇಲ್ಲಿ ಎರಡು ಲಿಖಿತ ಪರೀಕ್ಷೆ ಬರ್ತವೆ. ಅದರ ಜೊತೆಗೆ ಯಾರು ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೋ ಅವರ ಒಂದು ದಾಖಲಾತಿ ಪರಿಶೀಲನೆ ಮಾಡಿ ಮುಂದಕ್ಕೆ ಒಂದು ಆಯ್ಕೆ ವಿಧಾನವನ್ನು ಕೊಡಲಾಗುತ್ತೆ. ಇನ್ನು ಅರ್ಜಿ ಸಲ್ಲಿಕೆಯ ವಿಧಾನ ಅಂತ ಹೇಳಿದಾಗ ಯಾವ ಒಂದು ವೆಬ್ಸೈಟ್ ಮೂಲಕ ಈ ಒಂದು ಅರ್ಜಿಗೆಯನ್ನು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಅಂದಾಗ ಈ ಒಂದು ಏನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೆ, ಆ ಒಂದು ಪ್ರಾಧಿಕಾರ ಈ ಒಂದು ಜಾಲತಾಣವನ್ನು ಬಿಟ್ಟಿದೆ. So H T T P ಈ ಒಂದು ಏನಿದೆ ಈ ಒಂದು ಜಾಲತಾಣದ ಮೂಲಕ ಈ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ನೆಕ್ಸ್ಟು ಈ ಶುಲ್ಕದ ವಿವರ ಬಂತು ಹೇಳಿದಾಗ, ಇತರ ಹಿಂದುಳಿದ ವರ್ಗಗಳಿಗೆ ಏಳ್ನೂರೈವತ್ತು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ಅಂಗವಿಕಲರ ಅಭ್ಯರ್ಥಿಗಳಿಗೆ ಐದು ನೂರು ರೂಪಾಯಿ. ಅಂದರೆ ಇತರ ಹಿಂದುಳಿದ ವರ್ಗಗಳಂದರೆ ಏನಿದೆ, three A, three B, two A, two B, so ಅಥವಾ ಇನ್ ಜನರಲ್ ಅಂತ ಬರ್ತಾರೆ. ಸೊ ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿ. ಇನ್ನು ಮಿಕ್ಕಿದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ ಬಂದು ಐನೂರು ರೂಪಾಯಿ ಈ ಒಂದು ಶುಲ್ಕವನ್ನು ವಿಧಿಸಲಾಗಿದೆ. ಸೊ ನೆಕ್ಸ್ಟು ಈ ಒಂದು ಅರ್ಜಿ ಸಲ್ಲಿಸ್ತಕ್ಕಂಥದ್ದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಹತ್ತರಿಂದ ಇದು ಸ್ಟಾರ್ಟ್ ಆಗ್ತೈತೆ. ಇನ್ನು ಈಗ ಈ ಒಂದು ಜಾಬ್ ವೆಬ್ಸೈಟ್ ಓಪನ್ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಹತ್ತರಿಂದ ಈ ಒಂದು ಅರ್ಜಿ ಅರ್ಜಿನ ನೀವು ಸಲ್ಲಿಸಬಹುದಾಗಿದೆ. ಇನ್ನು ಕೊನೆಯ ದಿನಾಂಕ ಅಂತ ಹೇಳಿದ್ರೆ ಏಪ್ರಿಲ್ ಹತ್ತರವರೆಗೆ ಈ ಒಂದು ಟೈಮನ್ನು ನಿಗದಿಯನ್ನು ಮಾಡಿದ್ದಾರೆ. ಈ ಲಾಸ್ಟ್ಗೆ ಅರ್ಜಿ ಶುಲ್ಕ ಏನಿದೆ, ಆ ಶುಲ್ಕವನ್ನು ಏಪ್ರಿಲ್ ಹದಿಮೂರವರೆಗೆ ನೀವು ಕಟ್ಟಬಹುದು. ಬ್ಯಾಂಕಲ್ಲಿ ಹೋಗಿ, ಯಾವುದೇ ಒಂದು ಬ್ಯಾಂಕಲ್ಲಿ ಹೋಗ್ಬಿಟ್ಟು ನೀವು ಈ ಒಂದು ಪಾವತಿಯನ್ನು ಮಾಡಬಹುದು. ಸೊ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಬಂದು ಏಪ್ರಿಲ್ ಹತ್ತು, ಆರಂಭ ದಿನಾಂಕ ಬಂದು ಮಾರ್ಚ್ ಹತ್ತು. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.